ಆತ್ಮೀಯರೇ, ಇವತ್ತು ನಾವು ಕೊಲ್ಲೂರು ಮೂಕಾಂಬಿಕೆಯ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಚೀನ ಕಾಲದಲ್ಲಿ ಪರಶುರಾಮ ಕ್ಷೇತ್ರವೆಂದು ನಾಮಾಂಕಿತವಾಗಿರುವ ಕ್ಷೇತ್ರವೇ ಈ ನಮ್ಮ ಕರ್ನಾಟಕ ಕರಾವಳಿ. ಈ ಪ್ರದೇಶವನ್ನು ವಿಂಗಡಿಸಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡವೆಂಬ ಹೆಸರಿನಿಂದ ವ್ಯವಹರಿಸುತ್ತಾರೆ. ಹೀಗೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿರುವ ಕಡಲತಡಿಯ ಬೈಂದೂರು ಎಂಬ ಊರಿನಿಂದ ಶುದ್ಧ ಪೂರ್ವಕ್ಕೆ ಇಪ್ಪತ್ತೇಳು ಕಿಲೋಮೀಟರಿನ ಅಂತರದ ಸೌಪರ್ಣಿಕಾ ನದಿಯ ತಟದಲ್ಲಿ ಇರುವ ಪುರಾಣ ಪ್ರಸಿದ್ಧವಾದ ಪವಿತ್ರ ಸಿದ್ಧಿಕ್ಷೇತ್ರವೇ ಕೊಲ್ಲೂರು ಎಂಬ ಊರು. ಈ ಊರಿನ ಮಧ್ಯಾಂಗಣದ ಪೀಠ ಸ್ಥಳದಲ್ಲಿ ಮೂಕಾಂಬಿಕೆ ಭವ್ಯ ದೇವಾಲಯವಿದೆ. ಅನುಗಾಲವು ನೀರು ಪ್ರವಹಿಸುತ್ತಿರುವ ಸೌಪರ್ಣಿಕಾ ಎಂಬ ನದಿಯು ದೇವಳದ ಪಶ್ಚಿಮ ದಿಕ್ಕಿನಲ್ಲಿದ್ದು ರಾಜ್ಯ ಮಾರ್ಗವಾಗಿ ಹದಿನೈದು ನಿಮಿಷದ ಕಾಲ್ನಡಿಗೆಯಿಂದ ಸಾಗಿ ನದಿ ತೀರ ತಲುಪಬಹುದು. ಈ ನದಿಯ ಮಹತ್ವವನ್ನು ಕಥಾಭಾಗದ ಕೊನೆಯಲ್ಲಿ ವಿವರಿಸಲಾಗಿದೆ. ಇದಲ್ಲದೆ ದೇವಳದ ಪೂರ್ವ ಮಹಾದ್ವಾರದ ಮುಂದೆ ಅಗ್ನಿತೀರ್ಥ ಎಂಬ ಕಿರುನದಿಯು ಇದ್ದು ಮಳೆಗಾಲದ ಚಳಿಗಾಲದಲ್ಲಿ ಮಾತ್ರ ನೀರು ಹರಿಯುತ್ತಾ ಮುಂದೆ ಸ್ವಲ್ಪ ದೂರದಲ್ಲಿ ಸೌಪರ್ಣಿಕಾ ನದಿಯನ್ನು ಸೇರುತ್ತದೆ. ಈ ದುರ್ಗಮ ಪ್ರದೇಶಕ್ಕೆ ಆದಿಕಾಲದ ಹೆಸರು ಸಹ್ಯಾದ್ರಿ ಪರ್ವತ ಶ್ರೇಣಿಗಳೆಂದು, ಈವಾಗಿನ ವಾಡಿಕೆ ಭಾಷೆಯಲ್ಲಿ ಪಶ್ಚಿಮ ಘಟ್ಟಗಳೆಂದು, ಕುಟಚಾದ್ರಿಗಳನ್ನೊಳಗೊಂಡ ಈ ಕೊಲ್ಲೂರು ಪರಿಸರಕ್ಕೆ ಪ್ರಾಚೀನ ಕಾಲದ ಹೆಸರು ಮಹಾರಣ್ಯಪುರವೆಂತಲೂ, ಕೋಲಮುನಿವೆರನಿಂದಾಗಿ ಕೋಲಾಪುರವೆಂಬುದಾಗಿಯೂ, ಹಾಗೆ ಮುಂದೆ ಕೊಲ್ಲೂರು ಎಂಬ ಹೆಸರನ್ನು ಹೀಗೆ ಮೈಗೂಡಿಸಿಕೊಂಡಿತು. ಕಂಸಾಸುರನ ಆಗಮನ ಮತ್ತು ನಿರ್ಗಮನ. ಇತ್ತ ಕಂಸಾಸುರನು ಸ್ತ್ರೀಯಿಂದ ತನಗೆ ಮರಣ ತಪ್ಪದು ಎಂದು ತಿಳಿದು ಅಮರತ್ವಕ್ಕಾಗಿ ತಪಸ್ಸಿಗೆ ಋಷಿಮುಖದತ್ತ ಹೊರಟನಷ್ಟೇ. ತಾನೇ ತಾನಾಗಿ ಮುಂದೆ ತಾನು ಹೋದದ್ದೇ ದಾರಿ ಎಂಬಂತೆ ಕಾನನ ಕಾನನಗಳನ್ನು ದಾಟಿ ಋಷಿಮುಖ ಪರ್ವತದೆಡೆಗೆ ಬಂದು ತನ್ನ ಕಠೋರ ತಪಸ್ಸಿಗೆ ಸ್ಥಳ ಹೇಗಿರಬೇಕೆಂದು ಅಂತಹ ರೌದ್ರ ಸ್ಥಳಕ್ಕಾಗಿ ಪರ್ವತದ ಕೆಲ ಕಡೆಯಲ್ಲಿ ಅಲೆದು ಕೊಡೆಗೊಂದು ಕಡೆ ಕಂಡ ಸ್ಥಳ ಇದು. ತನ್ನ ತಪಸ್ಸಿಗೆ ತಕ್ಕ ಸ್ಥಾನವೆಂದು ತಿಳಿದು ದರ್ಭೆಗಳನ್ನೆಲ್ಲ ಅಲ್ಲಿ ಪಸರಿಸಿ ಅಗ್ನಿಸ್ತಂಭನದಿಂದ ಕೋಪಾಗ್ನಿಯನ್ನು ಪ್ರಜ್ವಲಿಸಿ ಅಂಥ ಪಂಚಾಗ್ನಿ ಮಧ್ಯದಲ್ಲಿ ಯೋಗ ಮುದ್ರೆಯಿಂದ ಆಸೀನನಾಗಿ ನಭೋಮಂಡಲ ತತ್ತರಿಸುವಂತೆ ಪರಶಿವನನ್ನು ಕುರಿತು ಘನಘೋರ ತಪಸ್ಸನ್ನು ಮುಂದುವರಿಸಿದನು. ಇನ್ನು ಬಲಭಟನ ತಪಶ್ಚರ್ಯಕ್ಕೆ ಸಂತೋಷಗೊಂಡು ಮೆಚ್ಚಿದ ಶಿವನು ವರವನ್ನು ಕೊಡಲು ಬರುತ್ತಿರಲಾಗಿ ಇದನ್ನೆಲ್ಲ ಮನಗಂಡ ದೇವತೆಗಳು ಭಯಭೀತರಾಗಿ ಶಿವನು ಮರಣ ಇಲ್ಲವೆಂಬಂತೆ ವರವನ್ನು ಕೊಟ್ಟು ಬಿಟ್ಟರೆ ನಮ್ಮ ಗತಿಯೇನು? ಕಾಲಾಂತರ ನಂತಹ ಕಂಹನಿಂದಾಗುವ ಬರ್ಬರವನ್ನು ತಡೆಯಲು ನಮ್ಮಿಂದ ಸಾಧ್ಯವೇ? ಇನ್ನು ನಮಗೆ ಆಶ್ರಯದಾತಳಾದ ಆ ದೇವಿಯೇ ದಿಕ್ಕು ಎಂದು ನಾನಾ ವಿಧವಾಗಿ ದೇವತೆಗಳು ಮತ್ತೆ ಸ್ತುತಿಸಿ ಮೊರೆಯಿಡಲು ದೇವಿಯು ಸುಪ್ರೀತಳಾಗಿ, ಎಲೈ ದೇವತೆಗಳೀರ, ಏತಕ್ಕಾಗಿ ಪ್ರಾರ್ಥಿಸಿದಿರಿ? ತಾಯೇ, ಎಲ್ಲವನ್ನೂ ಅರಿತಿರುವ ಸರ್ವೇಶ್ವರಿಯಾದ ನಿನಗೆ ತಿಳಿಯದಿದ್ದೇನಿದೆ? ಈ ಕಂಸಾಸುರನು ಶಿವನಿಂದ ಮರಣವೇ ಇಲ್ಲದಂತೆ ವರವನ್ನು ಪಡೆದರೆ ನಮ್ಮ ಗತಿಯೇನು? ಅವನ ಹಿಂಸೆಯನ್ನು ಸಹಿಸಲು ನಿಮ್ಮಿಂದ ಸಾಧ್ಯವೇ? ಅಮ್ಮ ಭಗವತಿಯೇ, ಈ ನಮ್ಮ ದೀನಾವಸ್ಥೆಯಿಂದ ಪಾರು ಮಾಡಿಸಬೇಕೆಂದು ಬೇಡಿಕೊಂಡರು. ದೇವಿಯ ಈ ವಿಷಯ ನಿಜವೆಂದು ತಿಳಿದು ಕಂಹನ ತಪಶ್ಚರ್ಯದ ಫಲ ನಿಷ್ಕ್ರಿಯವಾಗುವಂತೆ ಆ ಕ್ಷಣವೇ ದೇವಿಯು ವಾಗ್ದೇವಿಯಾಗಿ ಕಂಸಾಸುರನ ನಾಲಿಗೆಯಲ್ಲಿ ನೆಲೆಸಿ ಮಾತಿಲ್ಲದ ಮೂಕನನ್ನಾಗಿ ಮಾಡಿದಳು. ವರಕೊಡಲು ಹೊರಟ ಪರಮೇಶ್ವರನು ಕಂಹನಿಗೆ ಪ್ರತ್ಯಕ್ಷನಾಗಿ, ಎಲೇ ಕಂಹನೇ, ನಿನ್ನ ತಪಸ್ಸಿಗೆ ಮೆಚ್ಚಿದೆನು.
ನಿನ್ನ ಇಷ್ಟಾರ್ಥವೇನೆಂದು ಕೇಳಲು ಕಂಸಾಸುರನು ಕಣ್ವೆಗಳನ್ನು ತೆರೆದು ಮುಂದೆ ನಿಂತಿರುವ ವ್ಯಾಘ್ರ ಚರ್ಮಾಂಬರಧಾರಿಯಾಗಿಯೂ ತ್ರಿಶೂಲಪಾಣಿಯೂ ಆದ ಶಿವನನ್ನು ಕಂಡು ಭಕ್ತಿಯುತವಾಗಿ ಎರಗಿ ಕೃತಾಂಜಲಿ ಪುಟನಾಗಿ ತನ್ನ ಅಭಿಷ್ಟವನ್ನು ಹೇಳಬೆನ್ನುವಷ್ಟರಲ್ಲಿ ನಾಲಿಗೆಯಿಂದ ಅಕ್ಷರವೇ ಹೊರಡದಂತಾಯಿತು. ಅತ್ಯಂತ ಖಿನ್ನನಾಗಿ ಯಾಕೆ ಹೀಗೆ ಮಾತು ಹೊರಲಾರದು, ಕಾರಣವಾದರೂ ಏನೆಂದು ಚಿಂತಿಸುವಲ್ಲಿ ಸದಾಶಿವನು ಸ್ವಲ್ಪ ಹೊತ್ತು ನಿಂತಿದ್ದು ಹಾಗೆಯೇ ಅಂತರ್ಗತನಾದನು. ಕೌಹನು ಚಿಂತಿತನಾಗಿ ಆಲೋಚಿಸುತ್ತಾ ನನ್ನ ಈ ತಪಸ್ಸು ನಿಷ್ಫಲವಾಗುವಂತೆ ಆ ದೇವತೆಗಳು ಈ ಕೃತ್ರಿಮ ಮಾಡಿದರೆಂದು ಊಹಿಸಿ ಅವನ ಮೇಲಿನ ಸೇಡಿನಿಂದ ಅವರನ್ನು ನಿರ್ನಾಮ ಮಾಡಬೇಕೆಂದು ಅಲ್ಲಿಂದ ಸೆಳೆದೆದ್ದು ಖಡ್ಗವನ್ನು ಝಳಪಿಸಿ ಮೀಸೆಯನ್ನು ತೀಡುತ್ತಾ ಯುದ್ಧ ಸನ್ನದ್ಧನಾಗಿ ದೇವತೆಗಳ ನಗರಿಯಾದ ಅಮರಾವತಿಗೆ ಮುತ್ತಿಗೆ ಹಾಕಲು ತನ್ನ ಸೇನಾಬಲ ಸಮೇತನಾಗಿ ಹೊರಡುವಲ್ಲಿ ದೇವವರ್ಗ ಸಹಾಯಾರ್ಥವಾಗಿ ಸೈನ್ಯ ಸಮೇತ ಸಿಂಹವಾಹಿನಿಯಾಗಿದ್ದ ದೇವಿಯು ಎದುರಾಗಿ ಬಂದು ಇಂತು ಹೋಗುತ್ತಿರುವ ಕಂಸಾಸುರನನ್ನು ತಡೆದು ಯುದ್ಧ ಸನ್ನದ್ಧಳಾಗುತ್ತಾಳೆ. ದೈತ್ಯನಿಗೆ ಇಲ್ಲಿ ಸ್ವಲ್ಪ ಆಲೋಚಿಸಬೇಕಾಗಿ ಬಂತು. ಅದೇನೆಂದರೆ ಇಲ್ಲಿ ಯುದ್ಧ ಸನ್ನದ್ಧಳಾಗಿ ಬಂದವಳು ಸ್ತ್ರೀ ದೇವತೆ. ಈ ಹಿಂದೆ ಸ್ತ್ರೀ ಶಕ್ತಿ ದೇವತೆಯೊಂದಿಗೆ ಯುದ್ಧ ಮಾಡದೆ ವಿಮುಖನಾಗಿ ಹೊರಟಿದ್ದೆ. ಕಾರಣ ಸ್ತ್ರೀಯಿಂದ ನನಗೆ ಮರಣ ಉಂಟೆಂದು ತಿಳಿದು ಅಮರತ್ವಕ್ಕಾಗಿ ಪರಮೇಶ್ವರನ್ನು ಕುರಿತು ತಪಸ್ಸಿಗೆ ಋಷಿಮುಖ ಪರ್ವತದೆಡೆಗೆ ಬಂದು ನಾನು ತಪಸ್ಸು ಮಾಡಲಿಲ್ಲವೇ? ನನಗೆ ಶಿವನು ಪ್ರತ್ಯಕ್ಷನಾಗಲಿಲ್ಲವೇ? ಯಾರ ಕೃತ್ರಿಮದಿಂದಲೂ ನನಗೆ ಮಾತು ಬಾರದಂತೆ ಏನಾಯಿತು? ಪ್ರತ್ಯಕ್ಷನಾದ ಪರಶಿವನು ನಿನ್ನ ಅಭಿಷ್ಟವೇನೆಂದು ಕೇಳಲು ನನ್ನ ಮನವಿಷ್ಟತವನ್ನು ತಿಳಿದು ಅವನು ನನಗೆ ಅನುಗ್ರಹಿಸಿಯೇ ಅನುಗ್ರಹಿಸಿದ್ದಾನೆ. ಇದಕ್ಕೆಲ್ಲ ಎರಡಿಲ್ಲ, ಮನಕ್ಕೆ ಮನವೇ ಸಾಕ್ಷಿ. ಹೀಗೆ ಮನಸ್ಸಿನ ತುಮಲದಿಂದ ತರ್ಕ ವಿತರ್ಕ ಮಾಡಿ ವಾತ ಪಾತ್ರ ಕಟಿ ಪ್ರಮಾಣ ಎಂಬಂತೆ ನಿರ್ಣಯಿಸಿ ನಾನು ಅಮರನಾಗಿದ್ದೇನೆಂದು ತಿಳಿದು ಕಂಸಾಸುರನು ತಾನು ಮೂಕನಾದುದರಿಂದ ಕಂಹ ಹೋಗಿ ಈಗ ಮೂಕಾಸುರನಾದೆ. ಗಾರು ಬಡಿದವನಂತೆ ಹೀಗೆಲ್ಲ ತಿಳಿದ ಮೂಕಾಸುರನು ಇನ್ನು ನನಗೆ ಯಾರ ಭಯ? ಸರೋವರವನ್ನು ನೋಡಿ ಉನ್ಮತ್ತನಾದ ಸಲಗ ನೀರಿಗೆ ಧುಮುಕುವಂತೆ ದೇವಿಗೆ ಎದುರಾಗಿ ಬಂದು ಯುದ್ಧೋನ್ಮುಖನಾದನು. ದೇವಿಯ ಕಂಸಾಸುರನ ಅಭಿಷ್ಟದಂತೆ ಮೂಕಾಂಬಿಕೆಯಾದದ್ದು. ದೇವಿಗೂ ಮೂಕಾಸುರನಿಗೂ ಭಯಂಕರವಾದ ಯುದ್ಧ ನಡೆಯಿತು. ಮೂಕಾಸುರನು ಪ್ರಳಯಾಂತಕದಂತೆ ಮೇಘಗರ್ಜನೆಗೈಯುತ್ತಾ ದೇವಿಯಲ್ಲಿ ಸರಿಸಮನಾಗಿ ಯುದ್ಧ ಸನ್ನದ್ಧನಾಗಿದ್ದನು. ಹೀಗೆ ಉಭಯ ಸೈನ್ಯ ಪ್ರತಿ ಸೈನ್ಯಗಳಿಂದಲೂ ಕಾದಾಟ ನಡೆದವು. ಈ ತರಣದ ಭೀಷಣ ರಣಾಂಗದಲ್ಲಿ ಹರಿಯುತ್ತಿದ್ದ ರಕ್ತವು ರಕ್ತ ಪಿಪಾಸುಗಳಾದ ಶಾಕಿನಿ ಡಾಕಿನಿಯವರಿಗೆ ರಸಧೌತಣವಾಯಿತು. ಹೀಗೆ ಬಿಭತ್ಸವಾದ ಸೇನಾ ಸಮರ ಭಾಗದಲ್ಲಿ ರಾರಾಜಿಸುತ್ತಿದ್ದ ದೇವಿಯು ಯುದ್ಧೋನ್ಮತ್ತನಾದ ಮೂಕಾಸುರನ ಮೇಲೆ ದಿವ್ಯಾಸ್ತ್ರವನ್ನು ಪ್ರಯೋಗಿಸುತ್ತಲೇ ಇದ್ದಳು. ಆದರೆ ದೇವಿಗೆ ಮೂಕಾಸುರನು ಅಷ್ಟು ಸುಲಭನಾಗಲಿಲ್ಲ. ಇದನ್ನು ಕಂಡ ದೇವತೆಗಳು ಋಷಿಗಳು ಒಟ್ಟಾಗಿ ಜಯಘೋಷಗಳೊಂದಿಗೆ ದೇವಿಯನ್ನು ಉತ್ತೇಜಿಸುತ್ತಾ ಮೂಕಾಸುರನ ಉತ್ಸಾಹವನ್ನು ತಗ್ಗಿಸಲು ಒಡೆಯನೇ ದೇವಿಯು ಜುಟ್ಟನ್ನು ಹಿಡಿದು ಎಲ್ಲರನ್ನು ನೋಡುತ್ತಿದ್ದಂತೆ ಚಕ್ರದಿಂದ ಕತ್ತನ್ನು ಕತ್ತರಿಸಿ ಸಮಯದಲ್ಲಿ ಮೂಕಾಸುರನ ಮೂಕತ್ವವನ್ನು ಹೋಗಲಾಡಿಸಿ, ಎಲೆ ಕೌಹನೆ, ನೀನು ಈ ಹಿಂದೆ ನನ್ನನ್ನು ತ್ರಿಪುರ ಭೈರವಿ ರೂಪದಲ್ಲಿ ಬಹಳವಾಗಿ ಆರಾಧಿಸಿ ವರವನ್ನು ಪಡೆದ ನನ್ನ ಭಕ್ತನಾಗಿದ್ದರೂ ಸಜ್ಜನರನ್ನು ಅತಿ ಹಿಂಸೆಯಿಂದ ಪೀಡಿಸಿ ಬಾಧಿಸುತ್ತಿರುವುದರಿಂದ ನಾನೇ ನಿನ್ನನ್ನು ವಧಿಸಬೇಕಾಯಿತು. ಈ ನಿನ್ನ ಅಂತ್ಯಕಾಲದಲ್ಲಿ ಇಚ್ಛೆಗಳನ್ನಾದರೂ ಬೇಡಿಕೋ ಎನ್ನಲು, ಓ ದೇವಿಯೇ ಮಹಾಮಾತೆ, ನಾನು ಧನ್ಯನು. ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಪ್ರಾಣ ಬಿಟ್ಟರೆ ಪಾಪ ಪರಿಹಾರವಾಗಿ ಶಾಶ್ವತ ಸುಖವು ಸಿಗುತ್ತೆಂದಿರುವಾಗ ಪ್ರತ್ಯಕ್ಷ ನಿನ್ನ ಮುಂದೆ ನನ್ನ ನಿನ್ನ ದಿವ್ಯ ಹಸ್ತಗಳಿಂದಲೇ ಮೃತ್ಯುವನ್ನು ಹೊಂದುವ ನನಗೇನು ತಾನೇ ಬೇಕಾಗಿದೆ. ನಿನ್ನೊಂದಿಗೆ ಯುದ್ಧ ಮಾಡಿದರೂ ಸಾರ್ಥಕವೇ ಆಯಿತು. ನನ್ನನ್ನು ಕ್ಷಮಿಸು ತಾಯಿ. ಆದರೆ ನನ್ನದೊಂದು ಕೋರಿಕೆ. ಅದೇನೆಂದರೆ ನೀನು ಇನ್ನು ಮುಂದೆ ನನ್ನ ಹೆಸರಿನಿಂದ ವಿಖ್ಯಾತಳಾಗಿ ಆಕಲ್ಪ ಪರ್ಯಂತಲೂ ಭಕ್ತ ಜನರ ಮನೋರಥ ಈಡೇರಿಸುವವಳು ಆಗಬೇಕೆಂಬುದೇ ನನ್ನ ಪ್ರಾರ್ಥನೆ. ಕೊನೆಯಲ್ಲಿ ನನ್ನ ಮೂಕತ್ವವನ್ನು ಕಳೆದು ನಿನ್ನಲ್ಲಿ ಬೇಡಿಕೊಳ್ಳುವಂತೆ ದಯಪಾಲಿಸಿದ ಮಹಾತಾಯಿ, ನೀನು ಕರುಣಾಮಯಿ. ಹೀಗೆ ನಾನಾ ಥರವಾಗಿ ಸ್ತುತಿಸಿ ಭಕ್ತಿಯುತನಾಗಿ ಕರುಣಾಪೂರಿತ ದೃಷ್ಟಿಯಿಂದ ದೇವಿಯನ್ನು ನೋಡುತ್ತಾ ಮತ್ತೆ ಹೀಗೆ ಸ್ತುತಿಸತೊಡಗಿದನು. ಅವನ ಭಾವಭಕ್ತಿಯ ಸ್ತುತಿಯನ್ನು ಕೇಳಿ ಕರುಣಾಂತರಗಳಿಂದ ಆಗಲೆಂದು ಅಭಯಹಸ್ತವನ್ನು ತೋರಿಸಿ ಧ್ಯಾನ ಸನ್ನದ್ಧನಾಗಿದ್ದ ಮೂಕಾಸುರನಿಗೆ ಪರಲೋಕ ಗತಿಯನ್ನು ಹೊಂದಿಸಿ ತನ್ನ ಸಾಯುಜ್ಯ ಪದವಿಯನ್ನು ಕೊಟ್ಟಳು. ಅಂದಿನಿಂದ ದೇವಿಗೆ ಮೂಕಾಂಬಿಕೆ ಎಂಬ ಹೆಸರು ಉಂಟಾಯಿತು. ಧನ್ಯವಾದಗಳು.